ನಮಸ್ತೆ friends, welcome back to Navya's cooking vlog channel. ಇವತ್ತಿನ ಸ್ಪೆಷಲ್ ರೆಸಿಪಿ ಅಂತಂದರೆ ಟೊಮೊಟೊ ಬಾತು. ಮನೆಯಲ್ಲಿ ಎಲ್ರಿಗೂ ದಿನಾಲು ಬ್ರೇಕ್ಫಾಸ್ಟಿಗೆ ಏನು ಮಾಡೋದು, ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಕಳಿಸ್ಲಿಕ್ಕೆ ಏನು ಮಾಡೋದು ಅಂತ ಯೋಚನೆ ಬಂದಿರುತ್ತೆ ಅಲ್ವಾ? ಈ ರೀತಿಯಾಗಿ ನಾವು ಟೊಮೊಟೊ ಬಾತನ್ನು ಮಾಡಿಕೊಂಡು ಮನೆಯಲ್ಲೂ ಕೂಡ ಟಿಫನಿಗೂ ಕೂಡ ಟಿಫನ್ ಬಾಕ್ಸಿಗೂ ಕೂಡ ಎಲ್ಲದಕ್ಕೂ ಹಾಕ್ಕೊಳ್ಬೋದು. ತುಂಬ ರುಚಿಕರವಾದಂತಹ ಒಂದು ಸ್ಪೈಸಿ ಟೊಮೊಟೊ ಬಾತ್ ಅಂತಲೇ ಹೇಳ್ಬೋದು. ಆದರೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ನೋಡೋಣ. ಫಸ್ಟ್ ಟೊಮೊಟೊ ಬಾತ್ ಮಾಡಲಿಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಬಂದು 1 ಟೇಬಲ್ ಸ್ಪೂನು ಕೊತ್ತಂಬರಿ, ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಕರ್ಬೇವಿನ ಸೊಪ್ಪು, ಒಂದು 1/4 ಇಂಚಷ್ಟು ಚಕ್ಕೆ ಮತ್ತು 2 ಲವಂಗ, ಬೆಳ್ಳುಳ್ಳಿ, ಶುಂಠಿ ಮತ್ತು 10 ಒಂದು ಒಣಮೆಣ್ಸಿನ್ಕಾಯಿನ ಹಿಡ್ಕೊಳ್ಬೇಕು. ರುಬ್ಲಿಕ್ಕೆ ಸ್ವಲ್ಪ ಕಾಯಿ ಬೇಕು ಮತ್ತು ಟೊಮೊಟೊ ಹಣ್ಣು ಒಂದು 3ರಿಂದ 4 ಆದರೆ ಸಾಕಾಗುತ್ತೆ. ಬಟಾಣಿನ ನೆನೆಸಿಟ್ಟಿರಬೇಕು ರಾತ್ರಿಯೇ. ಸ್ವಲ್ಪ ಬಟಾಣಿ ಮತ್ತು ಒಗ್ಗರಣೆಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪು. ಇಲ್ಲಿ ನಾನು 1.5 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಈ ಮೆಸರ್ಮೆಂಟಿಗೆ ಕರೆಕ್ಟಾಗಿ ನಾನಿಲ್ಲಿ ಫಸ್ಟ್ ರುಬ್ಕೊಳ್ಳೋಕ್ಕೆ ಒಂದು ಮಸಾಲೆನ ತಯಾರು ಮಾಡ್ಕೋಬೇಕು. ಫಸ್ಟು ಬಾಣಲೀಲಿ 2 ಚಮಚ ಎಣ್ಣೆ ಹಾಕ್ಕೊಂಡು 2 ಚಮಚ ಎಣ್ಣೆ ಹಾಕಿದ್ಮೇಲೆ 2 ಏಲಕ್ಕಿ, ಕಾಲು ಭಾಗ ಅಂತ ಹೇಳಿದ್ನಲ್ಲ, ಏಲಕ್ಕಿ 1/4 ಇಂಚಷ್ಟು ಏಲಕ್ಕಿ, 2 ಲವಂಗನ ಹಾಕ್ಕೊಳ್ಳಿ. ನೆಕ್ಸ್ಟು ಕೊತ್ತಂಬರಿ ಮತ್ತು ಜೀರಿಗೆನ ಹಾಕ್ಕೊಂಡು ನೀಟಾಗಿ ಅದು ಫ್ರೈ ಆದ ನಂತರ ಲಾಸ್ಟಿಗೆ ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇದ್ದರೂ ಓಕೆ, ಇಲ್ಲ ಅಂದರೆ ನಾನು ರುಬ್ಕೊಳ್ಳೋಕ್ಕೆ ಮಸಾಲೆ ರುಬ್ಬೋದ್ರ ಜೊತೆಗೆ ರುಬ್ಕೋತೀವಿ ಅಂತಂದರೆ ಈ ರೀತಿಯಾಗಿ ಎಣ್ಣೆಲಿ ಫ್ರೈ ಆದರೆ ಅದು ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಟೇಸ್ಟು ಕೂಡ. ಇದಾದ ನೆಕ್ಸ್ಟ್ ಬಾಡಿಸಿ ಚೆನ್ನಾಗಿ ಅದೆಲ್ಲ ಎಣ್ಣೆಯಲ್ಲಿ ಹುರ್ಕೊಂಡಾದಮೇಲೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನು ಹಾಕಿ ನೀಟಾಗಿ ಇನ್ನೊಂದು ಸತಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಎಲ್ಲ ಸಾಮಗ್ರಿಗಳನ್ನು ನೀಟಾಗಿ ಹುರ್ಕೊಳ್ಳೋದ್ರಿಂದ ಟೊಮೊಟೊ ಬಾತು ಒಂದು ಹದವಾಗಿರುತ್ತೆ. ತುಂಬ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಈ ರೀತಿಯಾಗಿ ಕೈ ಆಡಿಸ್ತಾನೆ ಹುರ್ಕೊಳ್ಬೇಕು. ಕೊನೆಗೆ ನಾನು ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಈ ಕಾಯಿ ತುರಿ ಸ್ವಲ್ಪ ಹಸಿ ಇರುತ್ತೆ ಅಲ್ವಾ, ಸೊ ಇದು ಕೊಬ್ಬರಿ ಥರ ಆಗಬೇಕು. ಆ ಲೆವೆಲ್ಲಿಗೆ ನಾವು ಮತ್ತೆ ಎಣ್ಣೆಯಲ್ಲಿ ಬಾಡಿಸ್ಬೇಕು ಚೆನ್ನಾಗಿ. ಈ ಥರ ಬಾಡಿಸಿದ ಮೇಲೆ ನಾವು ಟೊಮೊಟೊ ಹಣ್ಣು ಒಂದು 3 ಹೆಚ್ಕೊಂಡಿರ್ತೀವಲ್ಲ, ಅದರಲ್ಲಿ ಒಂದು 2 ಟೊಮೊಟೊ ಹಣ್ಣು ಆಗುವಷ್ಟು ಮತ್ತೆ ಹುರ್ಕೊಳ್ಳಿಕ್ಕೆ ಹಾಕ್ಕೊಳ್ಳಿ. ಇನ್ನೊಂದು ಟೊಮೊಟೊ ಹಣ್ಣು ಹಾಗೆ ಇಟ್ಕೊಳ್ಳಿ, ಇದು ಒಗ್ಗರಣೆಗೆ ಬೇಕಾಗುತ್ತೆ ಅಂತ. 2 ಟೊಮೊಟೊ ಹಣ್ಣು ಹಾಕ್ಕೊಂಡಿರೋದನ್ನು ಹುರ್ಕೊಳ್ಬೇಕು ಚೆನ್ನಾಗಿ, ಅದನ್ನು ಕೂಡ ಹಸಿ ವಾಸನೆ ಹೋಗಬೇಕು, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಕೈಯಾಡಿಸಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪಿದ್ರೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಕೊತ್ತಂಬರಿ ಸೊಪ್ಪು ಮಾತ್ರ ನಾನಿಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಇನ್ನೊಂದು ಸತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಹೀಗೆ ಫ್ರೈ ಮಾಡ್ಕೊಂಡಿದ್ದು ಮೇಯ್ನ್ ಇನ್ನು ನಾವು ಈಗ ಎಷ್ಟು ಚೆನ್ನಾಗಿ ಯಾವ ಥರ ಫ್ರೈ ಮಾಡ್ಕೊತೀವೋ ಅದೇ ಇಂಪಾರ್ಟೆಂಟು. ನಾವಿಲ್ಲಿ ಫ್ರೈ ಮಾಡ್ಕೊಳ್ಳೋದ್ರ ಮೇಲೆ ನಮ್ಮದು ಟೊಮೊಟೊ ಬಾತು ಟೇಸ್ಟ್ ಇರುತ್ತೆ. ಈ ಥರ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡ್ರೆ ಅದು ಟೇಸ್ಟ್ ಸೂಪರಾಗಿ ಎರಡು ಪಟ್ಟು ಆಗೋದು. ಈ ಥರ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿಣನ ಹಾಕೋಬೇಕು. ಈ ರೀತಿ ಅರಿಶಿಣನ ಹಾಕ್ಕೊಂಡು ಆದಮೇಲೆ ಲಾಸ್ಟಲ್ಲಿ ನಾವು ಇದನ್ನು ಆಫ್ ಮಾಡ್ಕೊಳ್ಳಿ. ಇಲ್ಲಿ ನಮಗೆ ರುಬ್ಕೊಳ್ಳಿಕ್ಕೆ ಒಂದು ಮಸಾಲ ರೆಡಿಯಾಗಿರುತ್ತೆ. ಇನ್ನು ಸಾಕಿಷ್ಟು ಮಸಾಲ. ಇನ್ನು ಬೇಕು ಅಂತಂದರೆ ಕೆಲವರು ಗಸಗಸೆ ಎಲ್ಲ ಹಾಕ್ತಾರೆ, ಅದು ನಿಮ್ಮ ಇಷ್ಟ. ಇದು ಸಾಕು ಅಂತ ಅನಿಸುತ್ತೆ. ನೋಡಿ ಇಲ್ಲಿ ರುಬ್ಕೊಳ್ಬೇಕು. ನೋಡಿ ಈ ರೀತಿ ಆಗಿದೆ ಮಿಶ್ರಣ, ತುಂಬ ಚೆನ್ನಾಗಿ ಬಂದಿತ್ತು ಇದು ಮಿಶ್ರಣ ಮಾತ್ರ. ನೆಕ್ಸ್ಟ್ ನಾವು ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ. ಫಸ್ಟ್ ಒಂದು ಕುಕ್ಕರಲ್ಲೇ ಮಾಡ್ಕೊಳ್ತೀರಲ್ಲ ಅಲ್ಲಿ ಎಲ್ಲರೂ. ಸೊ ಇಲ್ಲಿ ಕುಕ್ಕರಲ್ಲೇ ತೋರಿಸ್ತಾ ಇದ್ದೀನಿ. ಇದನ್ನು ಹಾಗೆ ಪಾತ್ರೆಯಲ್ಲೂ ಕೂಡ ಮಾಡ್ಕೊಳ್ಬೋದು ಡೈರೆಕ್ಟಾಗಿ. ಇಲ್ಲಿ ಕುಕ್ಕರಲ್ಲಿ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ನೆಕ್ಸ್ಟು ಸ್ವಲ್ಪ ಸಾಸಿವೆ, ನೆಕ್ಸ್ಟ್ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಸ್ವಲ್ಪ ಸಿಡಿಬೇಕದು. ಜೀರಿಗೆ ಸಾಸಿವೆ ಎಲ್ಲ ಸಿಡಿದ ಆದಮೇಲೆ ನಾವು ಒಗ್ಗರಣೆಗೆ ತೊಗೊಂಡಿರ್ತೀವಲ್ಲ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಅದನ್ನು ಕೂಡ ಹಾಕ್ಕೊಳ್ಬೇಕು. ಅದನ್ನೆಲ್ಲ ಹಾಕ್ಕೊಂಡು ಒಂದು ಡೀಪ್ ಫ್ರೈ ಮಾಡಬೇಕು. ಒಂದು ಬ್ರೌನ್ ಕಲರ್ ಬರಬೇಕು, ಈರುಳ್ಳಿ ಎಲ್ಲ ಚೆನ್ನಾಗಿ ಮಾಗಬೇಕು ಎಣ್ಣೆಯಲ್ಲಿ, ಆ ಥರ ಹಾಕ್ಕೊಳ್ಳಿ. ಈಗೆಲ್ಲ ಎಣ್ಣೆಯಲ್ಲಿ ಮಾಗಿದೆ ಅಂದಾದಮೇಲೆ ಸ್ವಲ್ಪ ನಾವು ಟೊಮೊಟೊ ಹಣ್ಣನ್ನು ಮತ್ತು ಬಟಾಣಿ ಕಾಳನ್ನು ರೆಡಿ ಮಾಡ್ಕೊಂಡಿರಬೇಕು. ಇಲ್ಲಿ ಬಟಾಣಿ ಮೊದಲೇ ನೈಟ್ ನೆನೆಸಿರೋದ್ರಿಂದ ಇಲ್ಲ ಸ್ವಲ್ಪ ಬೇಗನೆ ಹಾಕಿ. ಇಲ್ಲಿ ಹಸಿ ಬಟಾಣಿ ಅಂದರೆ ಸ್ವಲ್ಪ ಲೇಟಾಗಿ ಹಾಕಿದ್ರು, ಟೊಮೊಟೊ ಜೊತೆಗೆ ಹಾಕಿದ್ರು ನಡೆಯುತ್ತೆ ಹಸಿ ಬಟಾಣಿ ಅಂದರೆ. ಇದು ಒಣಗಿರೋ ಬಟಾಣಿನ ನಾವು ನೆನೆಸಿಟ್ಟಿರೋದ್ರಿಂದ ಒಗ್ಗರಣೆಗೆ ಮೊದಲೇ ಬಟಾಣಿ ಹಾಕೋದ್ರಿಂದ ಚೆನ್ನಾಗಿ ಬೇಯುತ್ತೆ ಅದು. ಚೆನ್ನಾಗಿ ಅದು ಎಣ್ಣೆಯಲ್ಲೇ ಫ್ರೈ ಆದರೆ ಅದು ಮೆತ್ತಗಾಗುತ್ತೆ, ಚೆನ್ನಾಗಿ ಬೇಯುತ್ತೆ ಅದು. ನೆಕ್ಸ್ಟು ಬಂದು ಇಲ್ಲಿ ಟೊಮೊಟೊ ಹಣ್ಣು ಒಂದು ಸಾಕಾಗಲ್ಲ, ನಾವು ಬರೀ ಒಗ್ಗರಣೆಗೆ ಒಂದೇ ಒಂದು ಹಾಕೋದ ಅಂತ ಅಂದ್ಕೊಂಡ್ರೆ ಇನ್ನೊಂದನ್ನು ಹೆಚ್ಕೊಂಡು ಹಾಕೋಬೋದು. ಬಟ್ ಹುಳಿ ಇದ್ದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಟೊಮೊಟೊ ಹಣ್ಣು ಒಂದು ಹೇಳಿದ್ನಲ್ಲ, ಒಂದು ಟೊಮೊಟೊ ಹಣ್ಣು ಅದನ್ನು ಹಾಕ್ಕೊಂಡು ನೀಟಾಗಿ ಅದನ್ನು ಕೂಡ ಒಗ್ಗರಣೆಯಲ್ಲಿ ಬಾಡಿಸ್ಬೇಕು. ನೆಕ್ಸ್ಟ್ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಮಸಾಲೆನ ಹಾಕಬೇಕು. ಇಲ್ಲಿ ನುಣ್ಣಗೆ ರುಬ್ಕೊಂಡಂತಹ ಮಸಾಲ ಆಗಿರಬೇಕು, ಅದು ತರಿ ತರಿ ಆಗಿರಬಾರ್ದು, ನುಣ್ಣಗೆ ರುಬ್ಕೊಂಡಿರಬೇಕು. ಯಾಕಂದರೆ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಗೆ ಇರಬಾರ್ದು. ಸೊ ಅದಕ್ಕೋಸ್ಕರ ನುಣ್ಣಗೆ ರುಬ್ಕೊಂಡಂಥ ಮಸಾಲೆನ ಹಾಕ್ಕೊಂಡು ಇನ್ನೊಂದು ಸತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಇದು ನಾವು ಆಲ್ರೆಡಿ ಫ್ರೈ ಮಾಡಿ ಹಾಕಿರೋ ಮಸಾಲೆ ಆದರೂ ಕೂಡ ಇದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಮಾಗಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಸೊ ಈ ರೀತಿಯಾಗಿ ಕೈ ಆಡಿಸಿ ಎಣ್ಣೆಯಲ್ಲಿ ಒಂದು ಸತಿ ಕುದಿ ಬರಬೇಕು. ಅದು ಕುದ್ದಾದಮೇಲೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಹಾಕೊಳ್ಳುವಂಥ ನೀರು ಎಲ್ಲದನ್ನು ಸೇರಿಸಿ ನಮಗೆ ಎಷ್ಟಿರಬೇಕು ಅಂತಂದರೆ 3 ಲೋಟ ಆಗೋಷ್ಟು ನೀರಿರಬೇಕು. ಯಾಕಂದರೆ 1.5 ಲೋಟ ಆಗೋಷ್ಟು ನಾನು ಅಕ್ಕಿ ತೊಗೊಂಡಿದ್ದು, ಅದಕ್ಕೆ 3 ಲೋಟ ಹಾಕ್ಕೊಂಡಿದ್ದೀನಿ. ನೀವು 1 ಲೋಟ ಅಕ್ಕಿ ತೊಗೊಂಡ್ರೆ 2 ಲೋಟ ನೀರು ಹಾಕ್ಕೊಳ್ಳಿ. ಜೊತೆಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈ ರೀತಿಯಾಗಿ ನೀರೆಲ್ಲ ಚೆನ್ನಾಗಿ ಕುದಿಬೇಕು. ಕುದಿ ಬಂದ ಆದಮೇಲೆ ನಾವು ಅಕ್ಕಿ ತೊಳೆದಿಟ್ಕೊಂಡಿರ್ತೀವಲ್ಲ, ಅಕ್ಕಿನ ಹಾಕ್ಬಿಡಿ. ಹಾಕ್ಬಿಟ್ಟು ನೀಟಾಗಿ ಅದು ಕೂಡ ಒಂದು 2-3 ಕುದಿ ಬರಬೇಕು. ನಾವು ಅಕ್ಕಿ ಹಾಕಿದ ತಕ್ಷಣ ಮುಚ್ಚಬಾರ್ದು, ಮುಚ್ಚಿಬಿಟ್ರೆ ಅದಕ್ಕೆ ಕೆಳಗಡೆ ತಳ ಎಲ್ಲ ಹಿಡ್ದಂಗೆ ಆಗಿಬಿಡುತ್ತೆ. ಸೊ ಅಕ್ಕಿ ಹಾಕಿದ್ಮೇಲೂ ಕೂಡ ಕುಕ್ಕರ್ ಮುಚ್ಚದೇ ಇರೋ ಹಾಗೆ ಈ ರೀತಿಯಾಗಿ ಕುದಿ ಬಂದ ಮೇಲೆ ಒಂದೆರಡು ಸತಿ ನಾವು ಕೈ ಆಡಿಸ್ಬಿಟ್ಟು ನಂತರ ಮುಚ್ಚಬೇಕು. ಇದು ಒಂದು 2 ವಿಷಲ್ ಬಂದರೆ ಸಾಕು, ನಮಗೆ ಟೊಮೊಟೊ ಬಾತು ರೆಡಿಯಾಗಿರುತ್ತೆ. ನೆಕ್ಸ್ಟ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಟೊಮೊಟೊ ಬಾತು. ತುಂಬ ಹದವಾಗಿ ಇತ್ತು ಟೊಮೊಟೊ ಬಾತು. ಈ ರೀತಿಯಾಗಿ ಕರೆಕ್ಟಾಗಿ ಆ ಮೆಷರ್ಮೆಂಟಲ್ಲಿ ನಾವು ಅಕ್ಕಿಗೆ ನೀರನ್ನು ಹಾಕಿದ್ರೆ ಉದುದ್ರಾಗಿರುವಂತಹ ಟೊಮೊಟೊ ಬಾತು ರೆಡಿಯಾಗಿರುತ್ತೆ. ನೋಡಿ ನಾನು ಇದನ್ನು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕುಕ್ಕರಿಂದ ಬಾಣಲಿ ಕಲಸಲಿಕ್ಕೆ ಸರಿಯಾಗುತ್ತೆ ಅಂತ. ನೋಡಿ ಒಂದು ಸ್ವಲ್ಪನೂ ತಳ ಹಿಡ್ದಿಲ್ಲ. ಈ ರೀತಿಯಾಗಿ ನಾವು ತಳ ಹಿಡಿದಂಗೆ ಟೊಮೊಟೊ ಬಾತನ್ನೇ ಆಗಲಿ, ಪಲಾವ್ನೇ ಆಗಲಿ, ಯಾವುದನ್ನೇ ಆಗಲಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಟೊಮೊಟೊ ಬಾತು. ಇದು ಬಿಸಿ ಬಿಸಿ ಆಗಿರೋದ್ರಿಂದ ಹೀಗಿದೆ, ಬಟ್ ಸ್ವಲ್ಪ ಆರದ ಮೇಲೆ ತುಂಬ ಚೆನ್ನಾಗಿ ಉದುದ್ರಾಗಿ ಬಂತು, ಸಖತ್ತಾಗಿತ್ತು ಟೇಸ್ಟು ಮಾತ್ರ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ನೀವು ಕೂಡ ಮಾಡ್ಕೊಂಡು ನೋಡಿ ಹೇಗಾಯಿತು ಅಂತ ನನಗೆ ಕಾಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನನಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೆ ವಾಚ್ ಮಾಡ್ತಾಯಿರಿ. Thank you friends.